ಮಹಿಳಾ ಡೈರೆಕ್ಟರ್ನಿಂದ ಲಕ್ಷಾಂತರ ರೂಪಾಯಿ ವಂಚನೆಯನ್ನ ಮಾಡಿರುವಂತಹ ಆರೋಪ ಕೇಳಿ ಬಂದಿದೆ. ಎಸ್, ಮಹಿಳಾ ಡೈರೆಕ್ಟರ್ನಿಂದ ಇನ್ನೊಬ್ಬ ಮಹಿಳೆಗೆ ಲಕ್ಷಾಂತರ ರೂಪಾಯಿಯಷ್ಟು ವಂಚನೆಯನ್ನ ಮಾಡಲಾಗಿದೆ. ವಿಸ್ಮಯ ಗೌಡ ಎಂಬುವವರಿಂದ ಮಹಿಳೆಗೆ ಮೋಸ ಮಾಡಲಾಗಿದೆ. ಹಾಗಾದ್ರೆ ಈ ವಿಸ್ಮಯ ಗೌಡ ಯಾರು ಅಂತ ನೋಡ್ತಾ ಹೋಗೋದಾದ್ರೆ, film director and life coacher ಅಂತ ಹೇಳಿ ಇವರು ವಂಚನೆಯನ್ನ ಮಾಡಿರುವಂತದ್ದು. ಮಹಿಳೆಯಿಂದ 6 ಲಕ್ಷ ಹಣವನ್ನ ಪೀಕಿಸಿದ್ದಾರೆ ವಿಸ್ಮಯ ಗೌಡ. ಹಣ ವಾಪಸ್ ನೀಡದೆ ಸತಾಯಿಸ್ತಾ ಇದ್ದಾಳೆ ಈಗ ವಿಸ್ಮಯ ಗೌಡ. ಹಾಗಾಗಿ ನೊಂದ ಮಹಿಳೆ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದ್ದಾರೆ. ಹಣ ವಾಪಸ್ ಕೊಡಿಸಿ ಅಂತ ಹೇಳಿ ಪೊಲೀಸರ ಮೊರೆ ಹೋಗಿದ್ದಾರೆ ನೊಂದ ಮಹಿಳೆ. ಬೆಂಗಳೂರಿನ ಬಸವೇಶ್ವರ ನಗರ ಠಾಣೆಯಲ್ಲಿ ಈ ಪ್ರಕರಣ ದಾಖಲಾಗಿದೆ. ಇನ್ನು ಇನ್ಸ್ಟಾಗ್ರಾಮ್ನ ಮೂಲಕ ಪರಿಚಯವಾಗಿದ್ರು ಇವರಿಬ್ರು, ವಿಸ್ಮಯ ಗೌಡ ಹಾಗೂ ಮಹಿಳೆ. ನಂತರ ಇಬ್ಬರ ನಡುವೆಯೂ ಕೂಡ ಸ್ನೇಹ ಬೆಳೆದಿತ್ತು. ನಂತರದಲ್ಲಿ ಹಣ 6 ಲಕ್ಷ ಹಣವನ್ನ ಕೇಳಿದ್ದಾರೆ ಮಹಿಳೆಯಿಂದ. ಮಹಿಳೆ 6 ಲಕ್ಷದ ಹಣವನ್ನ ಕೂಡ ವಿಸ್ಮಯ ಗೌಡರಿಗೆ ನೀಡಿದ್ದಾರೆ. ಈಗ ವಿಸ್ಮಯ ಗೌಡ ಆ ಹಣವನ್ನ ನೀಡದೆ ಮಹಿಳೆಗೆ ಸತಾಯಿಸ್ತಾ ಇರೋದು. ಹಾಗಾಗಿ ಹಣವನ್ನ ವಾಪಸ್ ಕೊಡಿಸಿ ಅಂತ ಹೇಳಿ ಮಹಿಳೆ ಇದೀಗ ಪೊಲೀಸ್ ಮೊರೆ ಹೋಗಿದ್ದಾರೆ. ಇನ್ನು ಬೆಂಗಳೂರಿನ ಬಸವೇಶ್ವರ ನಗರ ಠಾಣೆಯಲ್ಲಿ ಈ ಪ್ರಕರಣ ದಾಖಲಾಗಿದೆ. ಇನ್ನು ಇತ್ತೀಚಿನ ದಿನಗಳಲ್ಲಿ ಈ ರೀತಿಯಾಗಿ ಸಾಕಷ್ಟು ಪ್ರಕರಣ ದಾಖಲಾಗ್ತಾ ಇರತ್ತೆ. ಕೆಲವೊಂದಿಷ್ಟು ಹಣವನ್ನ ಕೊಡಿ, ಪ್ರಾಫಿಟ್ ಮಾಡಿ ಕೊಡ್ತೇವೆ ಅನ್ನೋದಾಗಿ, ಆದರೂ ಕೂಡ ಜನರು ಇದರಿಂದ ಎಚ್ಚೆತ್ತುಕೊಳ್ತಾ ಇಲ್ಲ. ಇದೇ ಬೆನ್ನಲ್ಲೇ ಇದೀಗ ಲಕ್ಷಾಂತರ ರೂಪಾಯಿ ವಂಚನೆ ಮಾಡಿರುವಂತಹ ಆರೋಪ ಕೇಳಿ ಬಂದಿದೆ. ಮಹಿಳೆ ಫಿಲ್ಮ್ ಡೈರೆಕ್ಟರ್, ಲೈಫ್ ಕೋಚರ್ ಅಂತ ಹೇಳ್ಬಿಟ್ಟು ವಂಚನೆಯನ್ನ ಮಾಡಿರುವಂಥದ್ದು ಇದು. ಮಹಿಳೆಯಿಂದ 6 ಲಕ್ಷ ಹಣವನ್ನ ಪೀಕಿಸಿದ್ದಾರೆ ವಿಸ್ಮಯ ಗೌಡ. ಹಣ ವಾಪಸ್ ಕೊಡೋದಿಲ್ಲ ಅಂತ ಹೇಳಿ ಇದೀಗ ಮಹಿಳೆಗೆ ಸತಾಯಿಸ್ತಾ ಇದ್ದಾಳೆ. ಹಾಗಾಗಿ ಮಹಿಳೆಗೆ 6 ಲಕ್ಷ ಹಣವನ್ನು ವಾಪಸ್ ಕೊಡಿ ಅಂತ ಹೇಳಿ ಪೊಲೀಸರ ಮೊರೆ ಹೋಗಿದ್ದಾರೆ. ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್ ದೂರವಾಣಿ ಸಂಪರ್ಕದಲ್ಲಿ. ಎಸ್ ವಿಶ್ವನಾಥ್, ಇನ್ನು ಮಹಿಳಾ ಡೈರೆಕ್ಟರ್ನಿಂದ ಲಕ್ಷಾಂತರ ರೂಪಾಯಿ ವಂಚನೆಯನ್ನ ಮಾಡಲಾಗಿದೆ ಅನ್ನುವಂಥ ಒಂದು ಆರೋಪ ಕೇಳಿ ಬಂದಿದೆ. ಯಾಕೆ, ಯಾವ ಕಾರಣಕ್ಕಾಗಿ, ಈ ಕುರಿತ ಡೀಟೇಲ್ಸ್ ಏನಿದೆ?
ದಿವ್ಯಾ, ಮೊದಲನೇದಾಗಿ ಈ ಸಿನಿಮಾ ಇಂಡಸ್ಟ್ರಿ ಅಂತಂದ್ರೆ ಅದರಲ್ಲಿ ಆ ಸಿನಿಮಾದಲ್ಲಿ ನಟನೆ ಮಾಡಬೇಕು, ಒಳ್ಳೆ ಹೆಸರು ಮಾಡಬೇಕು, ಸಾಕಷ್ಟು ಜನ ನಮ್ಮನ್ನ ಗುರುತಿಸ್ತಾರೆ ಅನ್ನೋ ಒಂದು ಆಸೆಯನ್ನ ಇಟ್ಕೊಂಡು ಅನೇಕ ಮಂದಿ ಸಿನಿಮಾದಲ್ಲಿ ಚಾನ್ಸ್ ಕೇಳ್ಕೊಂಡು ಪ್ರೊಡ್ಯೂಸರ್ ಬಳಿ ಹೋಗುವಂಥದ್ದು, ನಿರ್ದೇಶಕರ ಬಳಿ ಹೋಗುವಂಥದ್ದು ಇದು ಸರ್ವೇ ಸಾಮಾನ್ಯ. ಅನೇಕ ಬಾರಿ ಇಂಥವರನ್ನ ಯಾಮಾರಿಸುವಂತಹ ಕೆಲಸವನ್ನ ಅನೇಕ ನಿರ್ದೇಶಕರು ಮತ್ತು ನಿರ್ಮಾಪಕರು ಆಗಾಗ ಮಾಡ್ತಾ ಇರುವಂತಹ ಪ್ರಕರಣಗಳು ಕೂಡ ದಾಖಲಾಗಿರುತ್ತೆ. ನಾನೊಬ್ಬ ದೊಡ್ಡ ನಿರ್ದೇಶಕ ಮತ್ತೆ ನಿರ್ಮಾಪಕ ಅಂತ ಹೇಳ್ಕೊಂಡು ಕೂಡ ಅನೇಕರನ್ನ ವಂಚನೆ ಮಾಡಿರುವಂತಹ ಪ್ರಕರಣಗಳನ್ನ ನಾವು ನೋಡಿರ್ತೇವೆ. ಈಗ ಅಂತಹದೇ ಒಂದು ವಂಚನೆ ಪ್ರಕರಣ ಬೆಳಕಿಗೆ ಬಂದಿರುವಂತದ್ದು. ಈ ವಿಸ್ಮಯ ಗೌಡ ಎಂಬಾಕೆ ಏನಿದ್ದಾಳೆ, ಇನ್ಸ್ಟಾಗ್ರಾಮ್ ನಲ್ಲಿ ತಾನು ದೊಡ್ಡ ನಿರ್ದೇಶಕಿ ಅಂತ ಹೇಳ್ಕೊಂಡು ದೊಡ್ಡ ಬಿಲ್ಡಪ್ ಅನ್ನು ಕೂಡ ಕೊಟ್ಟಿರ್ತಾಳೆ. ಅದಾದ್ಮೇಲೆ ಆ ಮಹಿಳೆಯೊಬ್ರು ಪರಿಚಯ ಕೂಡ ಆಗಿರುತ್ತೆ. ತಾನು ಫಿಲಂ ಡೈರೆಕ್ಷನ್ ಮಾಡ್ತಾ ಇದ್ದೀನಿ, ಲೈಫ್ ಸ್ಟೈಲ್ ಕೋಚರ್ ಕೂಡ ಆಗಿದ್ದೀನಿ, ಹೀಗಾಗಿ ನಿಮಗೆ ಸಹಾಯವನ್ನ ಮಾಡ್ತೇನೆ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಹೇಳ್ಕೊಂಡಿರ್ತಾಳೆ.
Okay
ಈಕೆಯನ್ನ ನಂಬಿ ಲಕ್ಷಾಂತರ ರೂಪಾಯಿ ಹಣವನ್ನು ಕೂಡ ಮಹಿಳೆ ಕೊಟ್ಟಿರ್ತಾಳೆ. ಸದ್ಯಕ್ಕೆ ಆಕೆಗೆ ವಂಚನೆ ಮಾಡಿರುವಂತಹ ಹಿನ್ನೆಲೆ ನೊಂದ ಮಹಿಳೆ ಈಗ ಬಸವೇಶ್ವರ ನಗರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಅನ್ನ ದಾಖಲು ಮಾಡಿದ್ದಾರೆ. ಈ ಹಿನ್ನೆಲೆ ತನಿಖೆ ಕೂಡ ನಡೀತಾ ಇದೆ.
okay, thank you Vishwanath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.